ಶಿರಸಿಯ ನಟರಾಜ ನೃತ್ಯಶಾಲೆಯ ಭಾಗವತ ಕಲಾ ಸಂಭ್ರಮದ ಕಾರ್ಯಕ್ರಮದಲ್ಲಿ ಈ ಬಾರಿಯ ಭಾಗವತ ಕಲಾ ಪ್ರಶಸ್ತಿಯನ್ನ ಕರ್ನಾಟಕ ಕಲಾಶ್ರೀ ಡಾಕ್ಟರ್ ಸತ್ಯನಾರಾಯಣ ರಾಜು ಬೆಂಗಳೂರು ಅವರಿಗೆ ಪ್ರದಾನ ಮಾಡಲಾಯಿತು. ಹಿರಿಯ ಪತ್ರಕರ್ತ ಅಶೋಕ್ ಹಾಸ್ಯಗಾರ್ ಸನ್ಮಾನವನ್ನ ನಡೆಸಿಕೊಟ್ಟರು. ರವಿ ಹೆಗಡೆ ಗಡಿಹಳ್ಳಿ ಸನ್ಮಾನ ಪತ್ರವನ್ನ ವಾಚನ ಮಾಡಿದರು. ವಿದುಷಿ ದೀಪಾ ಭಾಗವತ್, ಕೊಳಲು ವಾದಕ ದೀಪಕ್ ಹೆಬ್ಬಾರ್ ಮತ್ತು ಕಲಾರಾಧಕ ಬಳಗದವರು ಪಾಲ್ಗೊಂಡಿದ್ದರು. ನಂತರ ನಟರಾಜ ನೃತ್ಯಶಾಲೆಯ ವಿದ್ಯಾರ್ಥಿಗಳು ನೃತ್ಯದ ಜೊತೆಯಲ್ಲಿ ತಾವು ಕಲಿತ ಕರ್ನಾಟಕ ಸಂಗೀತ ಸಾಮೂಹಿಕ ಗಾಯನವನ್ನ ಪ್ರಸ್ತುತಪಡಿಸಿದರು. ಇದೇ ವೇಳೆ ಡಾಕ್ಟರ್ ಗುರು ಸತ್ಯನಾರಾಯಣ ರಾಜು ತಮ್ಮ ಷಷ್ಠಬ್ದಿ ಸಂದರ್ಭದಲ್ಲಿ ಸಂಕಲ್ಪಿಸಿದ 60 ಭರತನಾಟ್ಯ ಕಾರ್ಯಕ್ರಮ ಸರಣಿಯಲ್ಲಿ 57ನೆಯ ಪ್ರದರ್ಶನ ಇಲ್ಲಿ ಮನಮೋಹಕವಾಗಿ ಪ್ರಬುದ್ಧತೆಯೊಂದಿಗೆ 1.5 ತಾಸು ಕಾಲ ಪ್ರದರ್ಶಿಸಿದರು. ಹಿಮ್ಮೇಳದ ಕಲಾವಿದರ ಸೊಗಸಾದ ಸಾತ್ನೊಂದಿಗೆ ಈ ಕಾರ್ಯಕ್ರಮ ಕಲಾಸಕ್ತರ ಮನಸೂರೆಗೊಂಡಿತು. Nudisiri news desk, Sirsi.